ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Hairstyle with vlog ಚಾನಲ್ನ ಯಶೋ ಆಚಾರ್ಯ. ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಡುಗೆನೇ ಮಾಡೋಕ್ಕೆ ಬರೋಲ್ಲ ಅನ್ನೋರಿಗೆ ಸುಲಭವಾದ ರೀತಿಯಲ್ಲಿ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು, ಹಾಗೆ ಪನ್ನೀರ್ ಬುರ್ಜಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮೊದಲನೇದಾಗಿ ನಾನಿಲ್ಲಿ ಐದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಮೂರು ಗ್ಲಾಸ್ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿನ ಹದ ಹೇಗಿರಬೇಕಂದ್ರೆ ತುಂಬ ಗಟ್ಟಿ ಇರಬಾರ್ದು, ಹಾಗೆ ತುಂಬ ಮೆತ್ತಗಾಗೂ ಇರಬಾರ್ದು. ಸಮವಾದ ಹದದಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಈ ಅಕ್ಕಿ ಹಿಟ್ಟಿನ ರೊಟ್ಟಿಯನ್ನು ಯಾವುದೇ ರೀತಿ ಹಿಟ್ಟು ಬೇಯಿಸ್ಕೊಂಡು ಅಥವಾ ಚೆನ್ನಾಗಿ ಬಿಸಿನೀರು ಹಾಕಿ ನಾದಿ ಇಡೋದು ಆ ಥರ ಏನೂ ಇಲ್ಲ. ನಾರ್ಮಲ್ ವಾಟರಲ್ಲಿ ಉಪ್ಪು ಸೇರಿಸ್ಕೊಂಡು ಕಲಿಸ್ಕೊಂಡ್ರೆ ಆಗೋಯ್ತು. ನಾನಿಲ್ಲಿ ಈ ಹಿಟ್ಟನ್ನು ಚೆನ್ನಾಗಿ ಕಲಸಿ ಮುದ್ದೆ ಒಂದು ಮುದ್ದೆಯನ್ನು ಮಾಡಿ ಹತ್ತು ನಿಮಿಷಗಳ ಕಾಲ ಹಾಗೆ ರೆಸ್ಟಿಗಂತ ಇಡ್ತಾ ಇದ್ದೇನೆ. ಹಿಟ್ಟು ನೆನೆಯುವಷ್ಟರಲ್ಲಿ ಅದೇ ಹತ್ತು ನಿಮಿಷದಲ್ಲಿ ಅತಿ ಸುಲಭವಾದಂಥ ರೀತಿಯಲ್ಲಿ ಪನ್ನೀರ್ ಬುರ್ಜಿಯನ್ನು ಯಾವ ರೀತಿ ಮಾಡೋದಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ತುಂಬ ಸಿಂಪಲ್ ಆದಂತಹ ಸಾಮಗ್ರಿಗಳು ಬೇಕಾಗತ್ತೆ. ನೋಡಿ, ಮೊದಲನೇದಾಗಿ ಮೂರು ಟೊಮೆಟೊನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಹಾಗೆ ಎರಡು ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ಹಸಿಮೆಣಸು, ಜೊತೆಗೆ ಸ್ವಲ್ಪ ಶುಂಠಿಯನ್ನು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ನಂದಿನಿಯವರ ಪನ್ನೀರನ್ನು ತಗೊಂಡಿದ್ದೀನಿ. ಪನ್ನೀರನ್ನು ಸ್ವಲ್ಪ ನೀರಲ್ಲಿ ತೊಳ್ಕೊಂಡು ಬಂದಿದ್ದೀನಿ. ಹಾಗೆ ಪನ್ನೀರನ್ನು ಒಂದು ಹತ್ತು ಅಥವಾ ಹದಿನೈದು ನಿಮಿಷ ಫ್ರಿಜ್ಜಿಂದ ಹೊರಗಡೆ ಇದ್ದರೆ ಈ ರೀತಿ ಮೆತ್ತಗಾಗತ್ತೆ. ಆವಾಗ ಇದನ್ನು ಕೈಯಿಂದ ನಾವು ಪುಡಿ ಪುಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ನೀಟಾಗಿ ಪುಡಿ ಪುಡಿಯಾಗಿದೆ ಅಂತ. ಇವಾಗ ಯಾವ ರೀತಿ ಪನ್ನೀರ್ ಬುರ್ಜಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಸೇರಿಸ್ಕೊಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಮೊದಲನೇದಾಗಿ ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ, ಈ ಪನ್ನೀರ್ ಬುರ್ಜಿಗೆ ಯಾವುದೇ ರೀತಿ ನಾವು ಜಾಸ್ತಿ ಮಸಾಲೆಗಳೆಲ್ಲ ಹಾಕ್ತಾಯಿಲ್ಲ, ಗ್ರೇವಿ ಮಾಡ್ತಾಯಿಲ್ಲ, ತುಂಬ ತೆಳ್ಳಗಾಗತ್ತೆ. ಹಾಗಾಗಿ ಅದಕ್ಕೆ ಕಡಲೆ ಹಿಟ್ಟು ಹಾಕೋದ್ರಿಂದ ಬ್ಯಾಲೆನ್ಸ್ ಆಗಿರುತ್ತೆ, ತಿಕ್ಕಾಗಿ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕಡಲೆ ಹಿಟ್ಟನ್ನು ಉಪಯೋಗಿಸಿದ್ದೀನಿ. ಹಾಗೆ ಅದಕ್ಕೆ ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ಎರಡು ಈರುಳ್ಳಿನೂ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಹಸಿಮೆಣಸಿನಕಾಯಿ ಕೂಡ ಚಿಕ್ಕದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು, ಜೊತೆಗೆ ಅರ್ಧ ಇಂಚಾಗುವಷ್ಟು ಶುಂಠಿನೂ ಕೂಡ ಚಿಕ್ಕದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಸಿ ವಾಸನೆಗಳು ಹೋಗಿದ ನಂತರ ಅದಕ್ಕೆ ಟೊಮೆಟೊವನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ದಿನಗಳಿಂದ ಯಾವುದೇ ಹೇರ್ ಕೇರ್ ಅಥವಾ ಹೇರ್ ಸ್ಟೈಲ್ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ ಡಿಸಪಾಯಿಂಟ್ ಆಗಬೇಡಿ. ಮುಂದೆ ನಾನು ತುಂಬ ಉಪಯುಕ್ತವಾದಂತಹ ವೀಡಿಯೋ ಜೊತೆಗೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ನನ್ನ ಕುಕ್ಕಿಂಗ್ ಹಾಗೂ ವ್ಲಾಗ್ನು ಕೂಡ ನೀವು ನೋಡಿ ಸಪೋರ್ಟ್ ಮಾಡಿ. ಇವಾಗ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಟೊಮೆಟೊ ಚೆನ್ನಾಗಿ ಬೆಂದು ಕರಗಿದ ನಂತರ ಇದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಗೆ ಎರಡು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಗರಂ ಮಸಾಲ ಇಲ್ಲ ಅಂದರೆ ಪನ್ನೀರ್ ಮಸಾಲ ಅಥವಾ ಯಾವುದೇ ಒಂದು ಸಾಂಬಾರು ಪೌಡರ್ ಇದ್ದರೆ ಅದನ್ನು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಈ ಹಂತದಲ್ಲಿ ನಾನು ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಪನ್ನೀರ್ ಪುಡಿ ಮಾಡಿಟ್ಕೊಂಡಿರುವಂಥದ್ದು ಕೂಡ ಸೇರಿಸ್ಕೊಂಡು ಒಂದು ಮುಷ್ಟಿಯಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಪನ್ನೀರನ್ನ ತುಂಬ ಪುಡಿ ಪುಡಿ ಮಾಡಬಾರ್ದು, ಹಾಗೆ ತುಂಬ ಮಿಕ್ಸು ಕೂಡ ಮಾಡಬಾರ್ದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಕೂಡ ಹಾಕಿ ಮತ್ತು ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಬೇಕಾಗತ್ತೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಯಾಕೆ ಹಾಕ್ಕೊಳ್ಳೋದಂದರೆ ನಮಗೆ ಎಲ್ಲ ಫ್ಲೇವರ್ ಕೂಡ ಬ್ಯಾಲೆನ್ಸ್ ಆಗಬೇಕು ಅಂತ. ಯಾವುದೇ ರೀತಿ ಸ್ವೀಟ್ ಬರಲ್ಲ ಸ್ವಲ್ಪ ಸಕ್ಕರೆ ಹಾಕಿದ್ರೆ, ಆದರೆ ಅದು ಕಹಿ ಏನಾದರೂ ಇದ್ದರೆ ಹೋಗಬೇಕು ಅಂತ ಹಾಕ್ಕೊಳ್ಳೋದು. ಇವಾಗ ನೋಡಿ ಪನ್ನೀರ್ ಬುರ್ಜಿ ರೆಡಿಯಾಗಿದೆ. ಈಗ ನಾವು ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದೊಂದು ಹೋಳಿಗೆ ಪೇಪರ್ನ ಇಟ್ಕೊಂಡಿದ್ದೀನಿ. ಹೋಳಿಗೆ ಪೇಪರಿಂದ ಮಾಡೋದ್ರಿಂದ ತುಂಬ ಈಸಿಯಾಗಿ ನಾವು ರೊಟ್ಟಿನ ಮಾಡ್ಕೊಳ್ಬೋದು. ಈ ಹೋಳಿಗೆ ಪೇಪರ್ಗೆ ಸ್ವಲ್ಪ ಎಣ್ಣೆನ ಸವರಿ ನಾನು ಕಲಿಸ್ಕೊಂಡಿಟ್ಟಂಥ ಹಿಟ್ಟನ್ನು ತಗೊಂಡು ಒಂದು ಮುದ್ದೆಯನ್ನು ಮಾಡಿ ಪೇಪರ್ ಮೇಲೆ ಹಾಕಿ ನಿಧಾನವಾಗಿ ತಟ್ಕೊಳ್ಬೇಕಾಗತ್ತೆ. ನೋಡಿಲ್ಲಿ ನಾನು ಈ ರೀತಿಯಾಗಿ ತಟ್ಕೊಳ್ತಾ ಇದ್ದೀನಿ. ಯಾರು ರೊಟ್ಟಿ ಮಾಡೋಕ್ಕೆ ಬರಲ್ವೋ ಅವರು ಕೂಡ ಈ ಹೋಳಿಗೆ ಪೇಪರಲ್ಲಿ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಹೋಳಿಗೆ ಪೇಪರ್ ಇಲ್ಲ ಅಂದರೆ ಬಾಳೆ ಎಲೆಯಲ್ಲೂ ಕೂಡ ಈ ರೊಟ್ಟಿನ ತಟ್ಕೊಳ್ಬೋದು. ಈ ಹೋಳಿಗೆ ಪೇಪರ್ ಅಥವಾ ಬಾಳೆ ಎಲೆ ಕಾವಲಿಗೆ ಮೇಲೆ ಹಾಕೋದ್ರಿಂದ ಯಾವುದೇ ರೀತಿ ಸುಟ್ಟೋಗಲ್ಲ, ಹಾಗಾಗಿ ಇದನ್ನು ಯೂಸ್ ಮಾಡೋದು. ನೋಡಿ ಎಷ್ಟು ತೆಳ್ಳಗಾಗಿ ಬಂದಿದೆ ಅಂತ. ಇದನ್ನು ಇವಾಗ ದೋಸೆ ಕಾವಲಿಗೆ ಮೇಲೆ ಹಾಕಿದ್ದೀನಿ. ನೋಡಿ ನಿಧಾನ ಸಣ್ಣ ಉರಿಯಲ್ಲಿ ಎರಡು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ತೆಳ್ಳಗಾಗಿ ಬಂದಿದೆ ಅಂತ. ಇದು ಮೆತ್ತಗಾಗಿ ಬರುತ್ತೆ, ಯಾವುದೇ ರೀತಿ ಗಟ್ಟಿ ಆಗಲ್ಲ. ಇನ್ನೊಂದು ರೊಟ್ಟಿ ಕೂಡ ನಿಮಗೆ ಮಾಡಿ ತೋರಿಸ್ತೀನಿ. ಅದೇ ರೀತಿ ನಾವು ಎಷ್ಟು ದೊಡ್ಡ ರೊಟ್ಟಿ ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಹೋಳಿಗೆ ಪೇಪರ್ ಮೇಲೆ ಚೆನ್ನಾಗಿ ತೆಳ್ಳಗೆ ತಟ್ಕೊಳ್ಬೇಕಾಗತ್ತೆ. ಈ ತೆಳ್ಳಗಿನ ಮೃದುವಾದ ಅಕ್ಕಿ ರೊಟ್ಟಿ ಜೊತೆಗೆ ಪನ್ನೀರ್ ಬುರ್ಜಿನ ಹಾಕೊಂಡು ತಿಂತಾಯಿದ್ರೆ ಏನು ಸಖತ್ತಾಗಿ ಟೇಸ್ಟ್ ಇರುತ್ತೆ ಗೊತ್ತಾ? ನೋಡಿ ಎಷ್ಟು ನೀಟಾಗಿ ರೊಟ್ಟಿ ಬಂದಿದೆ ಅಂತ. ಕಾವಲಿಗೆ ಮೇಲೆ ರೊಟ್ಟಿನ ಪೇಪರ್ ಸಮೇತ ಹಾಕಿ ಸ್ವಲ್ಪ ಹೊತ್ತು ಬೇಯೋಕೆ ಬಿಡಬೇಕು. ಅದು ಬೆಂದ ತಕ್ಷಣ ತಾನಾಗಿ ನೀಟಾಗಿ ಪೇಪರ್ ಬಿಟ್ಕೊಳ್ಳುತ್ತೆ. ಸ್ವಲ್ಪ ರೊಟ್ಟಿ ಬೆಂದ ತಕ್ಷಣ ಎಲ್ಲ ಕಡೆಯಿಂದನೂ ರೊಟ್ಟಿನ ಬಿಡಿಸ್ಬಿಟ್ಟು ಈ ರೀತಿ ಮರ್ಚ್ ಹಾಕ್ಕೊಳ್ಬೇಕಾಗತ್ತೆ. ನಂತರ ಒಂದು ಪ್ಲೇಟಲ್ಲಿ ನಾವು ಸರ್ವ್ ಮಾಡ್ಕೊಳ್ಬೋದು.
ನೀವು ಕೂಡ ಮನೆಯಲ್ಲಿ ಅಕ್ಕಿ ರೊಟ್ಟಿ ಹಾಗೂ ಪನ್ನೀರ್ ಬುರ್ಜಿನ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.